ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel DurgaVishu vlogಗೆ ನಿಮ್ಮೆಲ್ಲರಿಗೂ ಸ್ವಾಗತ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಬಂದು ನಮ್ಮ ನಾದಿನಿ ಮಗನ ಎಂಗೇಜ್ಮೆಂಟ್ ವಿಡಿಯೋ, ನಿಶ್ಚಿತಾರ್ಥದ ವಿಡಿಯೋ ಆಗಿರುತ್ತೆ. ಪೂರ್ತಿ ವಿಡಿಯೋ ನೋಡಿ. ಇದು ಬಂದು ಸಂಡೇ ವ್ಲಾಗ್ ಆಗಿರುತ್ತೆ, ಭಾನುವಾರದ ವಿಡಿಯೋ ಆಗಿರುತ್ತೆ. ಭಾನುವಾರದ ಫಂಕ್ಷನ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಮನೆಯಿಂದ ರೆಡಿಯಾಗಿ ಬಂದು ಬಿಡದಿ ತಟ್ಟೆ ಇಡ್ಲಿ ತಿಂತಾಯಿದ್ದೀವಿ. ಬಿಡದಿಗೆ ಬಂದಿದ್ದೀವಿ ಗಾಡಿನಲ್ಲಿ. ಅಲ್ಲಿಂದ ನಾವು TT ಗಾಡಿನಲ್ಲಿ ಚನ್ನಪಟ್ಟಣ ಹೋಗಬೇಕು. ಹುಡುಗಿ ಚನ್ನಪಟ್ಟಣ, ಹುಡುಗ ಹೆಸರುಘಟ್ಟ. ಹೆಸರುಘಟ್ಟದಲ್ಲಿರೋದು ನಮ್ಮ ಯಜಮಾನ್ರವರ ಅಕ್ಕ, ಅವರ ಮಗಂದು ಎಂಗೇಜ್ಮೆಂಟ್ ಇದೆ. ಆದ್ದರಿಂದ ಇಲ್ಲೇ ಟಿಫನ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ಮನೇಲಿ ಏನು ತಿಂಡಿ ಮಾಡಲಿಲ್ಲ. ಯಾಕಂದರೆ ಬೇಗ ಸ್ನಾನ ಮಾಡಿ ರೆಡಿಯಾಗೋದೇ ಲೇಟ್ ಆಗಿಬಿಡುತ್ತೆ. ಆದ್ದರಿಂದ ಬಿಡದಿ ತಟ್ಟೆ ಇಡ್ಲಿ ತಿಂದ್ಕೊಂಡು ಅಲ್ಲಿಂದ ಚಪ್ಪಲಿ ತೊಗೋಬೇಕಾಗಿತ್ತು, ಮಕ್ಳಿಗೆ ಶೂ ತೊಗೋಬೇಕಾಗಿತ್ತು, ಶೂ ಮತ್ತು ಸಾಕ್ಸು. ತುಂಬ ಹಳೇದಾಗಿತ್ತು ಶೂ ಅಂತೂ, ಅದಕ್ಕೆ ಹೊಸದು ತಗೊಳ್ಳೋಣ ಅಂತ ಅಂದ್ಬಿಟ್ಟು ನಮ್ಮ ಮನೆಯವರು ಮಕ್ಕಳನ್ನ ಕರ್ಕೊಬಂದ್ವಿ. ಶೂ ಮತ್ತು ಸಾಕ್ಸನ್ನು ತಗೊಂಡು ಹಳೇ ಶೂವನ್ನು ಈ ಕಡೆಯಿಂದ ಹಾಕೊಂಡು ಹೋಗಿದ್ನಲ್ಲ ಆ ಶೂವನ್ನು ಅಲ್ಲೇ ಅಂಗಡೀಲಿ ಇರಿಸಿದ್ದ, ಪರಿಚಯದ ಅಂಗಡಿ ಆದ್ದರಿಂದ. ಬಿಡದಿ ತಟ್ಟೆ ಇಡ್ಲಿ ಯಾರೆಲ್ಲ ತಿಂದಿದ್ದೀರಾ ಫ್ರೆಂಡ್ಸ್ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಇಡ್ಲಿ ಅಂತೂ, ಅದ್ರ ಜೊತೆಗೆ ಬೆಣ್ಣೆ ಹಾಕ್ಕೊಡ್ತಾರೆ, ತುಂಬ ಚೆನ್ನಾಗಿರುತ್ತೆ. ಮತ್ತು TT ಗಾಡಿ ಬಂತು. ಹೆಸರುಘಟ್ಟದಿಂದ ಬಂದಿದ್ರು ಇವರು, ಬೆಂಗಳೂರಿಂದ. ನಮ್ಮ ಯಜಮಾನ್ರವರ ತಂಗಿದಿರು, ಅಕ್ಕ, ಅಕ್ಕನ ಮಕ್ಕಳು, ಅವರ ಮಾವ ಎಲ್ಲರೂ ಕೂಡ ಬಂದಿದ್ದಾರೆ. ತಂಗಿ ಮಗಳು ಇವರು ಮತ್ತು ಮಕ್ಕಳು ಅವರೆಲ್ಲ ಬಂದಿದ್ದಾರೆ. ಇಷ್ಟು ಜನ TT ಗಾಡೀಲಿ ಇದ್ದೀವಿ ನಾವು. ಮಿಕ್ದವರೆಲ್ಲ ಕಾರಲ್ಲಿ ಅವರ ಊರಿಂದ ಡೈರೆಕ್ಟ್ ಬರ್ತಾರೆ. ಹಾಗೆ TTನಲ್ಲಿ ಕಾಂತಾರ ಸಿನಿಮಾ ಕೂಡ ಹಾಕಿದ್ರು, ಫೇವ್ರೆಟ್ ಸಿನಿಮಾ. ಸಿನಿಮಾ ನೋಡಿಕೊಂಡು ಚನ್ನಪಟ್ಟಣ ಹೋಗ್ತಾ ಇದ್ದೀವಿ. ನೋಡಿ, ಇಷ್ಟು ಜನ ಇದ್ದಾರೆ TTನಲ್ಲಿ. ಈ ರೀತಿ ಸಿನಿಮಾ ನೋಡಿಕೊಂಡು ಸಾಂಗ್ ಕೇಳಿಕೊಂಡು ಟ್ರಾವೆಲ್ ಮಾಡೋದಂತೂ ತುಂಬಾ ಖುಷಿ ಕೊಡುತ್ತೆ ಫ್ರೆಂಡ್ಸ್. ಈ ನಮ್ಮ ಮಕ್ಳಿಗಂತೂ ಮೊದಲೇ ಟ್ರಾವೆಲ್ ಅಂದರೆ ತುಂಬಾ ಇಷ್ಟ. ಈ ರೀತಿ ಸಿನಿಮಾ ಹಾಕಿಬಿಟ್ರಂತೂ ತುಂಬಾ ಎಂಜಾಯ್ ಮಾಡ್ಕೊಂಡು ಹೋಗ್ತಾರೆ. ಒಂದು 10 ಜನ ಇದ್ದರು ಅಂತ ಕಾಣಿಸುತ್ತೆ. ಆ ಎಲ್ಲ ಸೀಟು ಫುಲ್ಲಾಗಿತ್ತು. ಇಷ್ಟೇ ಜನ ಇಲ್ಲಿಂದ ಹೋಗ್ತಿದ್ರು, ಮಿಕ್ದವರೆಲ್ಲ ಅಲ್ಲಲ್ಲೇ ಬರ್ತಿದ್ರು. ಹತ್ರದಿಂದ ಬರೋರೆಲ್ಲ ಅಲ್ಲಲ್ಲೇ ಬರ್ತಾಯಿದ್ರು. ನೆಕ್ಸ್ಟು ಹುಡುಗಿ ಮನೆಗೆ ಹೋದ್ವಿ. ಕಾರ್ಪೆಟೆಲ್ಲ ಕೆಳಗಡೆ ಹಾಸಿದ್ರು, ಕಾರ್ಪೆಟ್ ಎಲ್ಲರನ್ನೂ ಕೂತ್ಕೊಳ್ಳೋದಕ್ಕೆ ಹೇಳೋದಕ್ಕೆ. ಹಾಗೆ ನೋಡಿ, ಇದು ದೇವ್ರ ಮನೆ. ಇದು ಫಂಕ್ಷನ್ ಮಾಡ್ತಾ ಇರೋದು, ಸಿಂಪಲ್ಲಾಗಿ ಮಾಡ್ತಾ ಇರೋದು, ಹುಡುಗಿಯವರ ಅಕ್ಕನ ಮನೆಯಲ್ಲಿ ಮಾಡ್ತಾ ಇರೋದು. ಹುಡುಗಿಯರ ಮನೆ ಸ್ವಲ್ಪ ಚಿಕ್ಕದಾಗಿದೆ ಅಂತ ಅಂದ್ಬಿಟ್ಟು ಅವ್ರ ಅಕ್ಕರ ಮನೆಯಲ್ಲಿ ಮಾಡ್ತಾ ಇದ್ದಾರೆ. ಅಂದರೆ ಬಂದಂಥ ನೆಂಟರನ್ನೆಲ್ಲ ಕೂರ್ಸೋದಕ್ಕೆ ಅಷ್ಟು ಜಾಗ ಶಾರ್ಟೇಜ್ ಬರುತ್ತೆ, ಅವ್ರ ಮನೆ ಚಿಕ್ಕ ಮನೆ ಅಂದ್ಬಿಟ್ಟು ಅವ್ರ ಅಕ್ಕನವರ ಮನೆಯಲ್ಲಿ ಮಾಡ್ತಾ ಇದ್ದಾರೆ.
ಎಂಗೇಜ್ಮೆಂಟ್ ಮಾಡೋದಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ನಮ್ಮ ಕಡೆ ಜೋಡಿ ಕಳಶನ ಇಡೋದು, ಬೊಂಬಾಳೆ ಕಳಶ, ದೀಪಾವಳಿ ಕಂಬ, ಹಾಗೆ ಅರಿಶಿನ ಕುಂಕುಮ, ಹಣ್ಣು, ತಟ್ಟೆ ಎಲ್ಲ ಜೋಡಿಸ್ಕೊಂಡಿದ್ದಾರೆ. ಇದ್ರ ಜೊತೆಗೆ ಗಂಡವ್ರು ತಂದಿರ್ತಾರೆ, ಅದನ್ನು ಕೂಡ ತಟ್ಟೆ ಜೋಡಿಸ್ಬೇಕು. ಇನ್ನೂ ಜೋಡಿಸಿಲ್ಲ, ಹೋಗಷ್ಟೇ ಎಷ್ಟು ವಿಡಿಯೋ ಮಾಡಿದೆ. ನೆಕ್ಸ್ಟು ಹುಡುಗಿ ಕೂಡ ರೆಡಿಯಾಗಿದ್ದಾರೆ. ನನಗೆ ಹುಡುಗಿ ಹುಡುಗ ಇಬ್ಬರು ಕೂಡ ರಿಲೇಷನ್ನೇ. ಹುಡುಗಿ ಬಂದು ನನಗೆ ನಾನು ಚಿಕ್ಕಮ್ಮ ಆಗಬೇಕು, ಹುಡುಗನಿಗೆ ನಾನು ಅತ್ತೆ ಆಗಬೇಕು. ಇಬ್ಬರು ಕೂಡ ರಿಲೇಷನ್ನೇ, ಆದ್ದರಿಂದ ಹತ್ತಿರದ ಸಂಬಂಧಿಗಳು. ಆದ್ದರಿಂದ ನಮ್ಮ ಮನೆಯವರು ಮತ್ತು ನಮ್ಮ ಯಜಮಾನರವರ ಅಕ್ಕನ ಗಂಡ ಇಬ್ಬರು ಕೂಡ ಕೂತಿದ್ದಾರೆ ಹುಡುಗನ ಕಡೆಯಿಂದ ಮಾತಾಡೋದಕ್ಕೆ, ಅಂದರೆ ವಿಳ್ಳೆ ಶಾಸ್ತ್ರ ಮಾಡೋದಕ್ಕೆ. ನಮ್ಮ ಕಡೆ ವಿಳ್ಳೆ ಶಾಸ್ತ್ರ ಆದಮೇಲೆ ಕೂರಿಸೋದು, ಆಮೇಲೆ ಶಾಸ್ತ್ರ ಮಾಡೋದು. ವಿಳ್ಳೆ ಶಾಸ್ತ್ರ ಆದಮೇಲೆ ಆ ಹುಡುಗಿಗೆ ಸೀರೆ ಕೊಡೋದು. ಈ ರೀತಿ ಶಾಸ್ತ್ರಗಳು ಮಾಡಬೇಕಾದ್ರೆ ಊರಿನ ಮುಖ್ಯಸ್ಥರು, ಯಜಮಾನರು ಇರ್ತಾರಲ್ಲ, ಅವರು ಬರಲೇಬೇಕು ಈ ಥರ ಫಂಕ್ಷನ್ಗಳಿಗೆ. ಅವ್ರು ಬರೋವರೆಗೂ ವೇಟ್ ಮಾಡಿದ್ರು ಸ್ವಲ್ಪ ಹೊತ್ತು, ಯಾಕಂದರೆ ಅವ್ರ ಯಜಮಾನ್ರುಗಳ ಮುಖಾಂತರನೇ ಈ ರೀತಿ ಫಂಕ್ಷನ್ ಎಲ್ಲನೂ ಆಗೋದು ನಮ್ಮ ಕಡೆ. ಬಂದಮೇಲೆ ಹುಡುಗನಿಗೆ ಹುಡುಗಿ ಇಷ್ಟನಾ, ಹುಡುಗಿಗೆ ಹುಡುಗ ಇಷ್ಟನಾ ಅಂತ ಕೇಳಿ ಅವರ ಒಪ್ಪಿಗೆನ ತಗೊಂಡಾದ್ಮೇಲೆ ನೆಕ್ಸ್ಟು ಈ ರೀತಿ ಶಾಸ್ತ್ರಗಳನ್ನೆಲ್ಲ ಮುಂದುವರಿಸೋದು. ಹುಡುಗಿಗೆ ಹೊಸ್ಕೆ ಹಾಕೋದು ಇರ್ಬೋದು, ಶಾಸ್ತ್ರ ಮಾಡಿಸೋದು, ಹಾರ ಬದಲಾಯಿಸೋದು ಎಲ್ಲನೂ ಕೂಡ ಆಮೇಲೆ ನಡೆಯುತ್ತೆ. ಹುಡುಗ ಹುಡುಗಿ ಒಪ್ಪಿಗೆ ಕೇಳ್ಕೊತಾರೆ, ಹಾಗೆ ಯಜಮಾನ್ರುಗಳು ಕೂತು ಮಾತಾಡ್ಕೊತಾರೆ, ಹಾಗೆ ವಿಳ್ಳೆನ ಬದಲಾಯಿಸ್ಕೊತಾರೆ. ಇವ್ರು ತಂದಿರೋದನ್ನ ಅವರು, ಅವ್ರು ತಂದಿರೋದು ಇವರು, ವಿಳ್ಳೆನೆಲ್ಲ ಬದಲಾಯಿಸ್ಕೊತಾರೆ. ಸ್ವಲ್ಪ ವೀಡಿಯೋ ಮಾಡಬೇಕಾದ್ರೆ ಫೋನ್ ಶೇಕ್ ಆಗಿದೆ, ನನ್ನ ಮಗನ ಕೈಗೆ ಕೊಟ್ಟಿದ್ದೀನಿ ಫೋನನ್ನು. ಆದ್ದರಿಂದ ವೀಡಿಯೋ ನೀಟಾಗಿ ಬಂದಿಲ್ಲ ಅಂದರೆ ದಯವಿಟ್ಟು ಕ್ಷಮೆ ಇರಲಿ. ಮಕ್ಳಿಗಷ್ಟು ಗೊತ್ತಾಗಲ್ಲ ವೀಡಿಯೋ ಮಾಡೋದಕ್ಕೆ. ನಾವು ಕೂಡ ಇಂಥ ಫಂಕ್ಷನಲ್ಲಿ ಹೋಗಿ ನಿಂತ್ಕೊಂಡು ವೀಡಿಯೋ ಮಾಡೋದಕ್ಕೂ ಆಗಲ್ಲ. ಮೊದಲಾಗೆ ಶುರು ಮಾಡಿದ್ರು ಶುರು ಮಾಡಿದ್ರು ಅಂತ ಶುರು ಮಾಡ್ತಾರೆ ಫ್ಯಾಮಿಲಿಲಿ. ಏನು ಮಾಡೋದು, ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀವಲ್ಲ, ಏನಾದರೂ ಒಂದು ವೀಡಿಯೋ ಬೇಕೇ ಬೇಕು. ಆದ್ದರಿಂದ ವೀಡಿಯೋ ಮಾಡಿ ಹಾಕ್ತಾಯಿದ್ದೀವಿ. ಈ ಎಂಗೇಜ್ಮೆಂಟ್ ಬಂದು ಹುಡುಗ ಹುಡುಗಿ ಇಷ್ಟಪಟ್ಟು ಆಗ್ತಾಯಿರೋದು, ಮತ್ತು ಲವ್ ಮ್ಯಾರೇಜ್ ಕೂಡ. ಲವ್ ಮ್ಯಾರೇಜ್ಗೆ ಮನೆಯವರೆಲ್ಲ, ಹೆಣ್ಣಿನ ಕಡೆಯವರು ಗಂಡಿನ ಕಡೆಯವರು ಎಲ್ಲ ಒಪ್ಪಿಗೆ ಕೊಟ್ಟು ಲಾಸ್ಟಿಗೆ ಎಂಗೇಜ್ಮೆಂಟ್ ಮಾಡಿಸ್ತಾ ಇದ್ದಾರೆ. ಎಂಗೇಜ್ಮೆಂಟ್ ಕಳೆದು ಒಂದು 3ರಿಂದ 4 ತಿಂಗಳು ಆಮೇಲೆ ರಜದ ಟೈಮ್ ನೋಡಿಕೊಂಡು, ಬೇಸಿಗೆ ಟೈಮ್ ನೋಡಿಕೊಂಡು ಮದುವೆ ಇಟ್ಕೊತೀವಿ. ಯಾಕಂದರೆ ಎಲ್ರಿಗೂ ರಜೆ ಇರುತ್ತೆ ಆ ಟೈಮಲ್ಲಿ, ಸ್ಕೂಲ್ಗಳಿಗೆಲ್ಲ ರಜೆ ಇರುತ್ತೆ. ಆದ್ದರಿಂದ ಯಾವಾಗೂ ಬೇಸಿಗೆ ಟೈಮು ಇಲ್ಲ ದಸರಾ ಟೈಮಲ್ಲೇ ಮದುವೆ ಫಂಕ್ಷನ್ ಎಲ್ಲ ಇಟ್ಕೊಳ್ಳೋದು. ನನ್ನ ತಮ್ಮನ ಮದುವೆ ಕೂಡ ದಸರಾದಲ್ಲೇ ಆಯಿತು. ಹಾಗೆ ಇದು ಕೂಡ ಬೇಸಿಗೆ, ನೆಕ್ಸ್ಟು ಏಪ್ರಿಲ್ ಮೇನಲ್ಲೇ ಇವ್ರದ್ದು ಮದುವೆ ಬೀಳೋದು. ಈಗ ಎಂಗೇಜ್ಮೆಂಟ್ ಮಾಡ್ಕೋತಾ ಇದ್ದಾರೆ, ನಿಶ್ಚಿತಾರ್ಥವನ್ನು ಮಾಡ್ಕೋತಾ ಇದ್ದಾರೆ. ಅಷ್ಟು ಗ್ರ್ಯಾಂಡಾಗಿ ಏನು ಮಾಡ್ಕೋತಿಲ್ಲ, ಸಿಂಪಲ್ಲಾಗಿ ಯಾವ ರೀತಿ ಎಂಗೇಜ್ಮೆಂಟ್ ಮಾಡ್ತಾಯಿದ್ದಾರೆ ಅಂತ ನೋಡಿ. ನಮ್ಮ ಕಡೆ ಚನ್ನಪಟ್ಟಣ ಸೈಡು, ರಾಮನಗರ ಸೈಡು ಯಾವ ರೀತಿ ಶಾಸ್ತ್ರಗಳಿದೆ ಆ ರೀತಿಯಲ್ಲೇ ಈ ಶಾಸ್ತ್ರಗಳನ್ನೆಲ್ಲ ಮಾಡ್ತಾ ಇರೋದು.
ಸಹನಾ.
ಗಂಡ ಹೆಸರು?
ಯಶವಂತ್.
ನಮ್ಮ ಸಹನನ್ನ ನಿಮ್ಮ ಯಶವಂತಿಗೆ ತಂದಿಳ್ಳೆವು, ನೀನು ಕೊಟ್ಟಿಳ್ಳೆವು ಅಂತ.
ಹೆಸರು ಹೇಳ್ಬೇಕು.
ಹೆಸರು ಹೇಳ್ತಾರೆ.
ನೀನು ಅವ್ರಿಬ್ರು ಹೆಸರು ಹೇಳ್ಬಿಟ್ಟು ಹೇಳಿ.
ಯಶವಂತನ ಸಾನಂಗೆ ಕೊಟ್ಟುಳ್ಳೆವು.
ಹ್ಮ್.
ಈಗ ಅರ್ಥ ಮಾಡ್ತೀವಿ.
ಏನೇ ತಪ್ಪು ನೆಪ್ಪಿದ್ರೆ ಅರ್ಥ ಮಾಡ್ತಿಳ್ಳೆವು.
ಏನೇನು ತಪ್ಪಿದ್ರು ಅರ್ಥ ಮಾಡ್ತೀವಿ, ಒಳ್ಳೆವು.
ಈ ಮೂರು ಹೆಸರೇನು ಕೂಗಂಗಿದ್ರೆ ಈ ಕಡೆ ಕೂಗ್ತೀರಾ ಏನೋ?
ಇವಾಗೇನ್ ಬೇಡ.
ಇಲ್ಲಿ ಯಜಮಾನರಿಗೆ, ಈ ಶೋಭನ್ಕರ್ಗೆ ಎತ್ ಕೊಡ್ಬೇಕು.
ಅವ್ರಿಗೆ ಎತ್ಕೊಡುವ ಅವ್ರಿಗೆ. ಆಯ್ತಾ? ಇನ್ನೇನು ಇದೆಲ್ಲ ಮಾತಾಡೋದು, ಎಲ್ಲ ಮಾತುಕತೆ ಎಲ್ಲ ಏನಿಲ್ಲ.
ಇನ್ನು ಕೇಳ್ಕೊ.
ಸರ್, ಅದೇ ಬಟ್ಟೆ ಇದೆ ಬಿಡ್ರಿ.
ನಮ್ಮ ದೊಡ್ಡ ಹೇಳ್ಬಿಟ್ಟೆ.
ಎಲ್ಲರಿಗೆ ಬಿಡಿ, ಇದು ಕಟ್ಬಿಟ್ಟು ಇಲ್ಲಿಂದ ಮುಳುಗೈತೆ.
ಎಲ್ಲ ಅಡ್ಕೆ ಇಟ್ಟು ಫಸ್ಟು ಒಂದು ಎಲೆ ಅಡಿಕೆ ಇಡು, ಮೂರು ಒಂದ್ಸರಿ ಕೊಬ್ಬರಿ ಹಾಕು, ಎರಡು ಒಂದ್ಸತ್ ಹಾಕು ಅಲ್ಲ.
ಇಲ್ಲಿ ಬಿಡು, ಮೂರು ಆಗ್ತಾವ ಬಿಡಿ, ಮೂರು ಸರಿ ತಗೊಂಡು ಹಾಕಿ. ಒಂದ್ ಸ್ವಲ್ಪ ಆಗಂಬಿಡಿ ಮಡಿಗೆ. ಖಾಲಿ ಆಗ್ಬೇಕು, ಮಡಿಗೆ ತಕ್ಕಂತ ಜಾಗ ಆಗ್ಲಿ, ಜಾಗ ಆಗ್ಲಿ, ಇದು ಎತ್ ಮಾಡಿ ತಟ್ಟೆನ ತೆಗೆ.
ಅಮ್ಮ ನೀವು ಎತ್ಕೊಳ್ಳಿ, ನೀವು ಎತ್ ಕಟ್ಕೊಂಡು ಹೂವು ಮುಡ್ಸಮ್ಮ. ತಡೀರಿ ತಡ್ರಿ, ಕತ್ರಿ ಐತಲ್ಲ ಎಲ್ಲ ಸರ್, ಕಟ್ ಮಾಡ್ಕೊಡಿ ಸರ್.
ಹಂಗೆ ತಟ್ಟೆ ಎತ್ ಮಾಡ್ಬಿಡಿ ಅದೇ.
ಇಲ್ಲೆಲ್ಲ ಕತ್ರಿ ಐತೆ ನೋಡಿ ಸರ್. ಬಾಳೆಹಣ್ಣು ಕೊಡೋ ಮೇಲೆ.
ನೀನ್ ಇಲ್ಲೇ ಮಡಿಗೆ ಹೊಡ್ ಮಾಡ್ದ. ತಟ್ಟೆ ಏನ್ ಬೇಡ, ಹಂಗೆ ಕೊಡು, ಎರಡಕ್ಕೆ ಏನ್ ಮಾಡ್ತಾರೆ?
ನೀವು ಎದ್ದೇಳಿ ಅಮ್ಮ, ಕಟ್ಕೊಳ್ಳಿ ಅದನ್ನು ಭದ್ರಾಗಿ,
ಸರ್ಗೆ ಇದು ಮಾಡ್ಕೊಬಿಡೋದ
ಚೆಲ್ಬೇಡಿ, ನೀಟಾಗಿ ಕಟ್ಕೊಳ್ಳಿ. ನೀನ್ ಕುತ್ಕೊಳ್ಳಮ್ಮ, ಅಮ್ಮ ನೀನ್ ಕುತ್ಕೊಳ್ಳಿ.
ಒಂದ್ ಟವಲ್ ಕಟ್ರವ ಓಲಿ.
ಮಡ್ಲಲ್ಲಿ ಇಟ್ಕೊಂಡೆ ಮಾಡ್ಬೇಕು.
ಅದು ಗೊತ್ತಾಯ್ತು ಅಲ್ಲ, ಆಯ್ತು.
ಒಂದ್ ಕೈಲಿ ಇಟ್ಕೊಳ್ಳಿ, ಬೇಕಾದ್ರೆ ಒಂದ್ ಕೈಲಿ ಮಾಡಿ.
ಏ ಬೇಡ, ಕಟ್ಕೊಬಿಡಿ, ಗಂಟ ಹಾಕಬಿಡೋದನ್ನ. ನೀ ಸೈಡ್ಗೆ ಎತ್ ಮಾಡ್ಬಿಡುತ್ತೆ ಯಾವಾಗ ಇಸ್ಕೊಂಡು ಕೈ ಕೊಟ್ಬಿಡಿ ಅದನ್ನ ಅವ್ರು.
ಹಂಗೆ ಯಜಮಾನ್ ಇಸ್ಕೊಂಡಲ್ಲಿ ಕೊಡ್ಬೇಕಾ ಇವೆಲ್ಲ? ಓಹೋ, ಯಜಮಾನ್ರು ಕೊಟ್ರಾ?
ಅಲ್ಲೇ ಕೊಟ್ರಲ್ಲ, ಮನೆಯವ್ರ ಕೈ ಕೊಟ್ರಲ್ಲ.
ಓಹೋ, ರೂಪಮ್ಮನ್ಗೆ. ಸರಿ ಅಮ್ಮ, ನೀವು ನಿಧಾನ ಒಂಚೂರು ಹಿಂದೆ ಕುತ್ಕೊಮ್ಮ.
ಸೈ, ಅವ್ರು ಏನ್ ಮಾಡಿದ್ರೆ ಮಾಡ್ಬೇಕು. ಅದು ಕೊಡಪ್ಪ ಇದನ್ನ, ಇದು ಕೊಡಪ್ಪ ಸೈಡ್ಗೆ.
ಕಳಸಕ್ಕೆ ಪೂಜೆ ಮಾಡು, ಈ ಕಡೆ ಆ ಕಡೆ ಕಳಸಕ್ಕೆ ಪೂಜೆ ಮಾಡಿ.
ಅರ್ಶಿನ ಕುಂಕುಮ ಇಕ್ಕು ನಿಧಾನ.
ಕಾಳ ಗಾಡಿ ಅಕ್ಷತೆ ಕಾಳು ಚೂರು ಹಾಕು, ಚೂರು ಹಾಕು.
ತಗೋಣ, ಅಕ್ಕಿ ತಗೋಣ. ಕೊಡಿ ಅಲ್ಲಿ.
ಅಕ್ಷತೆ ಹಾಕು.
ರಮಣ,
ಹಾ, ಬಿಡಪ್ಪ, ಅಲ್ಲೇ ಐತೆ, ಅಲ್ಲೇ ಐತೆ.
ಅಕ್ಕಿ ಅಲ್ಲೇ ತಗೋತಾರೆ
ಅವ್ರು ಹೊಸ ನೀರು ಹಾಕ್ಬಿಟ್ಟು
ನಾಯಿ ಮುಟ್ಟಿದ್ರಾ?
ಕಲ್ಸ ಮಾಡಿ.
ನಾಯಿ ಮುಟ್ಟಿದ್ರಾ?
ಒಂಚೂರು ಹೂವು ಬಡಿ, ಅವ್ರು ಕಟ್ ಮಾಡಲ್ಲ.
ಆ ನಾಯಿನ ಮುಟ್ಟಿದ್ದ?
ಕಟ್ ಮಾಡುವ ಅಲ್ಲಿ. ಅವತ್ತು ಕಟ್ಸ್ಬಿಡ್ಬಿಡಿ.
ಎರಡಕ್ಕೆ ಬಾಯ ಅಕ್ಕಿ ಹಾಕ್ಪ.
ಫಸ್ಟ್ ಅವ್ರಿಗೆ ಹೂವು ಅಮ್ಮ, ಅವ್ರಿಗೆ ಹೂವು ಮುಡಿಸಿದ್ರ ಮುಡಿಸಿದ್ರ?
ಹೂವು ಮುಗ್ಸಾಯ್ತು. ಹಾಂ ಹಾಂ ಹಾಂ, ಅಕ್ಕಿ ಹಾಕ್ಬೇಕಾ?
ಇಲ್ಲ, ಹಂಗೆ ಬಾಯಿ
ಹ್ಞೂ, ಎರಡಕ್ಕೆ ಬಾಯ.
ಅವಾಗಿಂದ 4 ಸಲ ತಿಂದ, 4
ಬಡಿ, ಅದೇ ಸಾಕು.
ನೋಡು ಏನು
ಸಲ ತಿಂದ ಅವನು.
ಅಲ್ಲೇ ಹಚ್ಚಿದ್ರೆ
ಎರಡು ಹಾಕಿ ಸಾಕು.
ಮಾಡಿ, ಇದೆಲ್ಲ ಆಗ್ಲಿ ಇರೋ.
ಏ, ನಿಧಾನ.
ಕೈ ಇದಾಡುತ್ತೆ.
ಹಾಂ, ಇಲ್ಲೆಲ್ಲ ಹಂಗೆ ಜೋಡಿಸ್ಬಿಟ್ಟು ನಿಮ್ದು ಇದು ಎತ್ಕೊಂಡು ಇದು ಸೋಬಂದವ್ರಿಗೆ ಇವ್ರಿಗೆ ಎಲ್ಲ ಕೊಡೋದು ಏನು ಕೊಡ್ಬೇಕು?
ಅದನ್ನೇ ನಮ್ದು ಬಂದಿರೋರು ಕೂತಿದವ್ರಿಗೆ ಯಾರಿಗೂ ಕೊಟ್ಬಿಡಿ, ಕೂರ್ಸ್ಬಿಟ್ಟು ಇಲ್ಲಿ ಚೇರ್ ಹಾಕ್ಬಿಟ್ಟು ಎತ್ಕೊಟ್ಬಿಡಿ, ಎತ್ಕೊಡ್ಮ ಅದನ್ನ.
ಹಾಂ, ಒಂದು ಆ ಕಡೆಗೆ ಹಾಕ್ಬಿಟ್ಟು ನೋಡಿ ಸರ್, ನೀವು ಯಜಮಾನ್ರು
ಅವರೇ ಎತ್ಕೊಂಡ್ ಮಾಡ್ಬಿಡಿ.
ಬಿಡು, ಎತ್ಕೊಡು, ಆಯ್ತು. ಇವೆಲ್ಲ ಜೋಡ್ಸ್, ಹಂಗೆ ಜೋಡ್ಸು.
ಹ್ಞೂ, ತಡಿ ತಡಿ.
ಏಯ್, ಹಣ್ಣು ಕೂಡ ಅವೆಲ್ಲ ತಗೊಂಡು ಅವೆಲ್ಲ ಜೋಡಿಸ್ಬಿಡಿ, ಕಳಸ ಯಾವ ಕಡೆ?
ಹಂಗೆ ಜೋಡಿಸ್ಬೇಕು, ಒಂದೇ ಕಂಡು ಅಲ್ಲೇ ಕಳಿಸ್ಬೇಕು.
ಕೊಡ್ಸೋ ತಡಿಲ್ಲ, ಫಸ್ಟ್ ಊರೊಳಗೆ ಹಾಕ್ಸೋದು.
ಪ್ರಾಮಿಸ್. ಯಾಕೆ?
ಊಟ ಹಾಕೋಣ. ಹಾಕಿ ಕೈ ಕಮ್ಮಿ.
ಎಂತಕಂತ ರೀಸನ್?
ಯಾರೋ ಒಬ್ರು ಹಾಕಿದ್ರು ಸರಿ, ಅವ್ರು ಸರಿ, ಅವರು ಇವರು ಸುಮ್ಮನೆ.
ಮದುವೆ ಇರಲ್ಲ, ಹಾಕ್ಸೋ ಬಿಡಕ.
ಆಯ್ತು ಬಿಡಪ್ಪ. 5 ನಿಮಿಷ ಕುತ್ಕೊಳ್ಳಿ, ಸುಮ್ಗಿರ್ಲ.
ಯಾಕೆ?
ತೆಗಿ ಫೋಟೋ ತೆಗಿ.
ಯಾರೋ ಒಂದಿಬ್ರು ಕೊಂಡೋಗ್ಬಿಟ್ಟು ನೀನು ಬೇರೆ ಹಿಂಗ್ ಮಾಡ್ಬೇಕು, ಹಿಂಗ್ ಬಿಡ್ಬೇಕಂತ ಕಲ್ಸ್ಕೊಡ್ಬೇಕು ನೀನು. ಬರೀ ಯಾರು ಬಂದ್ ಮಾಡೋದು? ಸಾಸು ಮಾಡೋ ಯಾರು ಒಂದ್ 5 ಜನ ಬರ್ರಿ.
ಮಾಡ್ಸು ಲಾಸ್ಟ್ ಒಂದು ಕೈ ಬಿಟ್ಟಾಗೆಲ್ಲ ಒಂದ್ ಮೂರ್ ಜನ ಮಾಡೋಣ.
ರೂಪಕ ಬಾರಕ ಬಾರಕ ಸಾಸು ಮಾಡೋ ಒಂದ್ 5 ಜನ ಬಾರವಾ ರೂಪವ ನೀನೆ.
ಫಸ್ಟ್ ಮುತ್ತೈದೆ ಮಾಡ್ತಾ ಸುಮ್ಗಿರ್ಲಲ್ಲ.
ಒಂದೊಂದು ಒಬ್ಬೊಬ್ಬರು ಮಾಡಿ.
ಮುಂದಕ್ಕೆ ಅಲ್ಲೇ ಐತಲ್ಲ.
ಬಾರವಾ ಲಾವಣ್ಯ, ಬಾ ನೀನು ಬಾರವಾ. ಫೋನಲ್ಲೇ ಬರುತ್ತೆ ಕ್ಯಾಮ್ರಾ ಸ್ಪೆಷಲ್. ನಿನ್ಗೆ ಏನ್ ಬೇಕು ನಿಮಿಷದಲ್ಲಿ? ಅದೇನಂತಾರೆ? ನೋಡ್ತೀನಿ ನೋಡ್ತೀನಿ, ಇನ್ನು ಅದೇ ಟೈಮ್. ಏ, ಈ ಕಡೆ ಬಾ, ಈ ಕಡೆ ಬಾ ಮಗನೇ.
ಬೇಕನಪ್ಪ
ಹೇಯ್ ಬಿಡ, ಫೋಟೋ ತೆಗಿತೀನಿ ಹುಡುಗಿ.
ಹೋಗಲ್ಲ, ಎಷ್ಟೊಂದು ಜಾಗ ಐತೆ, ಇಲ್ಲೇ ಬರ್ಬೇಕು.
ತಗೊತಾರೆ.
ಬಾ ಬಾ.
ಚಿಕನ್ ಒಂದು ಚಾಕ್ಲೇಟ್
ಫೋಟೋ ಹೊಡಿ ಯಾಕೆ?
ಗೊತ್ತೈತೆ ಕೇಳೋ, ಗೊತ್ತೈತೆ ಕೇಳೋ.
ಅಲ್ಲಿ ಬಿಡು.
ಯಾವ್ದು ಇದು?
ರೆಡಿ ಮಾಡ್ಸ್ಕೊಂಡೈತೆ.
ರೆಡಿ ಮಾಡ್ಸಾ?
ರೆಡಿ ಮಾಡ್ಸ್ಕೊಂಡೈತೆ.
ರೆಡಿ ಮಾಡಿಸ್ಕೊಳ್ಳಿ ನೀವೆಲ್ಲ.
ನೋಡಿ, ಬೇಡ
ಫೋಟೋ ತೆಗಿಲ್ಲ ಲಾವಣ್ಯ.
ಇಬ್ಬರು ತಲೆ ಬಾಕ ಈ ಕಡೆಗೆ ಬೆಳಕು ಹೊಡಿತಾರೆ, ನಾನು ಏನೂ ಮಾಡೋಕ್ಕಾಗಲ್ಲ. ಸಾರಿ ಸಾರಿ. ವಾವ್, ಅಣ್ಣ ಕರೆಯಮ್ಮ. ತರ್ಬಿಡ್ ಹಚ್ಚಿದ್ ಹೋಗ್ಲಿ ಅದ್ರಾಗನೆ. ಫೋಟೋ ಏನೋ ಮಸ್ತಾಗಿ ಬಂದಿದೆ, ಬೆಳಗ್ಗೆ ಬಿಟ್ಬಿಟ್ಟೈತೆ, ನಿಮ್ಗೆ ಏನು ಮಾಡೋಕ್ಕಾಗಲ್ಲ. ನೋಡ, ಸೈಡ್ ಇರೋದು ಸೈಡಿಗೆ ಬರಲಿ.
ಎಲ್ಲ ಶಾಸ್ತ್ರ ಆಗಿ ಎತ್ಬಿಟ್ಟು ಎಲ್ಲ ಸೈಡ್.
<laughs> ಹೋಗೋ ಹೋಗ್ಲಾ?
ಕುಡಿ ಕುಡಿ ಅಲ್ಲಿ ಮಲ್ಗುವ ಎಷ್ಟೊತ್ತ. ಇವ್ರು ರವೆಣ್ಣಂಗೆ ಎಲ್ಲ ಕೊಡ್ರಿ. ಹಾಕೋರು ಹಾಕೋರು ಎಲ್ಲ ಕೊಡ ರವೆಣ್ಣಂಗೆ.
ಊದಿ ಕರೆದಾಗ ಈ ಕಳ್ಳ ಯಾಕಡೆ ತುರಿತಿಲ್ಲಲ್ಲ.
ರೂಪ, ಇನ್ನೊಂಚೂರು ದೀಪ ಹಿಂದಕ್ಕಿಕ್ಕು. ಈ ಕಡೆ ಈ ಕಡೆ. ಈಗ ಉಳ್ಕಣಿ.